ಸಿನಿಮಾ ಬಗ್ಗೆ ಎಲ್ಟು ಮುತ್ತ, ನಾನೇ ಮುತ್ತ. ನನಗೆ ಕಾಸ್ಟ್ಯೂಮ್ ಹಾಕಿದಾಗೆಲ್ಲ ಹೊಟ್ಟೆ ಹಸಿವಾಗಿ ಶುರುವಾಗ್ಬಿಡ್ತಾಯಿತ್ತು. ನನಗೆ ಗೊತ್ತಿಲ್ಲ ಅದೇನಾದ್ರು ಮಹಿಮೆ, ಕಾಸ್ಟ್ಯೂಮ್ ಮಹಿಮೆ. ಹುಷಾರಾಗಿ ಎತ್ತಿ ಮನೇಲಿ ಇಟ್ಟಿದ್ದೀನಿ, ಒಂದಿನ ಫ್ರೇಮ್ ಹಾಕ್ಸಿ ಇಟ್ಕೋತೀನಿ ಅಂತ. So okay, apart from that, ನಮ್ಮ ಅಣ್ಣನ ಸಮಾನವಾದ ವಿನಯ್ ಅಣ್ಣ ಬಂದಿದ್ದಾರೆ ದಾವಣಗೆರೆಯಿಂದ. ಅಣ್ಣ, thanks for coming. ನಾನು I forgot to tell you sir. Eltu Mutha ಅನ್ನೋ ಸಿನಿಮಾ ಬಂದರೆ ಪ್ರತಿಯೊಂದು ಮನುಷ್ಯನಿಗೂ ಅವ್ರದ್ದೇ ಆದ ಜೀವನದಲ್ಲಿ ಒಂದೊಂದು ಒಂದು ಗುರಿ ಇಟ್ಕೊಂಡಿರ್ತಾರೆ. ಬಟ್ ಹಾಗೆ ಡೈರೆಕ್ಟರ್ಸ್ ಅವರು ಇವರೆಲ್ಲ ಮಾತಾಡಿದಾಗೆ ಅವ್ರಿಗೆ ಊಟನೇ ಮುಖ್ಯ ಆಗಿರುತ್ತೆ. ಅದರಲ್ಲಿ ಆಗು ಹೋಗುಗಳು ಮತ್ತು ದಿನಚರಿಯಲ್ಲಿ ಏನೇನು ಆಗ್ಬೋದು ಅದೆಲ್ಲ ಒಂದು ಸ್ವಲ್ಪ ಸಿನಿಮ್ಯಾಟಿಕ್ಕಾಗಿ ಹೇಳಿದ್ದೀವಿ, ಕೆಲವೊಂದನ್ನು ಸಿಂಬಾಲಿಕ್ಕಾಗಿ ಹೇಳಿದ್ದೀವಿ. ಬಟ್ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ನಿಮಗೆ ಒಂದು ಹೊಸ ಅನುಭವನೇ ಆಗುತ್ತೆ. ಬಟ್ ಔಟ್ ಆ್ಯಂಡ್ ಔಟ್ ಇದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಮೂವಿ ಇದು, ಅದನ್ನು ಮಾತ್ರ ನಾನು ಪ್ರಾಮಿಸ್ ಮಾಡ್ತೀನಿ. ಈಗ ಟ್ರೇಲರ್ ಅಂತ ಈಗ ಬರೀ ಟ್ರೇಲರ್ ಒಂದು ಬಿಟ್ಟದು ಆ್ಯಕ್ಚುಲಿ, ಅದನ್ನು ನೋಡಿದಾಗಲೇ ನಿಮಗೆ ಗೊತ್ತಾಗ್ತಾ ಇತ್ತು. ಒಂದು ಶಾರ್ಟಲ್ಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ತುಂಬ ಮ್ಯಾಜಿಕ್ ಮಾಡಿದ್ದಾರೆ ಅದರಲ್ಲಿ. ಅಲ್ಲಿಂದ ಶುರು ಆದರೆ ಒಂದು ರೌಂಡ್ ಮೂರು ರೌಂಡ್ ಅಟ್ಮಾಸ್ ಬರ್ತಾಯಿತ್ತು. ಆ ಥರ ಓವರ್ ಆಲ್ ಸಿನಿಮಾನೇ ಆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. OTTಲಿ ಬರುತ್ತೆ, TVಲಿ ಬರುತ್ತೆ, ಆಮೇಲೆ ನೋಡೋಣ ಅಂತಂದರೆ ಅದು ಏನೂ ಮಾಡೋಕ್ಕಾಗಲ್ಲ. ಬಟ್ ಥಿಯೇಟ್ರಲ್ಲಂತೂ ಮಿಸ್ ಮಾಡಿಕೊಂಡ್ರೆ ಅದು ನಮ್ಮ kannada ಆಡಿಯನ್ಸ್ಗೆ ಲಾಸ್ ಅಂತ ನಾನು ಹೇಳ್ಕೊತೀನಿ. ಹೊಸ ತಂಡ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಒಂದಿನ ನಾವು ಹಳಬ್ರಾಗಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಮಾಡಿ please. Thank you, thank you so much. Sir, ದಪ್ಪ ಆಗೋದು ತುಂಬ ಈಸಿ ಸರ್, ತುಂಬ ಇಲ್ಲ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಎಲ್ಲರೂ ಜಿಮ್ ಮಾಡ್ಕೊಂಡು ಬರ್ತಾರೆ ಸರ್, ಸಿಕ್ಸ್ ಪ್ಯಾಕ್ ತಾವು ಮಾಡೋದು 2 ತಿಂಗಳು ವರ್ಕೌಟ್ ಮಾಡಿದ್ರು ಬಂದ್ಬಿಡುತ್ತೆ ಸರ್. ಬಟ್ ಪಾತ್ರ ಪ್ರಿಪ್ರೇಷನ್ ಅಂತ ಬಂದಾಗ ಒಬ್ಬ ಕಾಡಿಂದ ಹಿಡ್ಕೊಂಬಂದ್ರೆ ಹೆಂಗಿರ್ತಾನಲ್ಲ ಸರ್, ಹಂಗಿರ್ಬೇಕಾಗಿತ್ತು ನಾನು. ಚೆನ್ನಾಗಿ ತಿನ್ಕೊಂಡು, ಯಾಕಂದರೆ ಮನೆ ಮನೆ ಊಟ ಅದು, ಒಂದು ಮನೇಲಲ್ಲ ಸರ್, ಸಿಕ್ಕಾಪಟ್ಟೆ ಮನೇಲಿ ಊಟ ಮಾಡ್ತೀನಿ ಸಿನಿಮಾದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಹೆಲ್ತಿಗೆ ಇರಬೇಕಾಯಿತು. ಬಟ್ ಮೂವಿ ಹೆಂಗೆ ಟ್ರಾವೆಲ್ ಆಗುತ್ತಲ್ಲ ಅದ್ರ ಮುಖಾಂತರ ನೀವು ಕ್ಲೈಮ್ಯಾಕ್ಸ್ವರೆಗೆ ನೋಡಿ ಫಸ್ಟ್ ಹೇಗಿರ್ತೀನಿ, ಲಾಸ್ಟಲ್ಲಿ ಹೇಗಿರ್ತೀನಿ ಅಂತ. ಸೊ ನನ್ನ ಕೈಲಾದಷ್ಟು ಒಂದು ಎಫರ್ಟ್ ಅಂತೂ ಹಾಕಿದ್ದೀನಿ. ಸಿನಿಮಾ ನೋಡಿದ್ಮೇಲೆ ನೀವು ಹೇಳ್ತೀರಾ ಏನು ಎಫರ್ಟ್ ಇತ್ತು ಅಂತ ಹೇಳಿ. ಅದು ಆ್ಯಕ್ಚುಲಿ ನಾನಲ್ಲ ಸರ್, ಅದು ಪಟಾಕಿ ಹೊಡ್ಸ್ಕೊಂಡು ಮುತ್ತ ಕೂತಿದ್ದು. ಸೊ ಅವ್ನಿಗೆ ಊಟ ಇಂಪಾರ್ಟೆಂಟ್ ಅಲ್ಲ, ಸೊ ಪಾತ್ರನ ಆ ಲೆವೆಲ್ ನಾನು ತೊಗೊಂಬಿಟ್ಟಿದೆ ಸರ್ ಮೈಗೆ. ಅದು ಮೂರನೇ ಟೇಕ್ ಅದು, 2000 ವೋಲ್ಟ್ಸ್ ಪಟಾಕಿ ಅದು. ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್, ಕೆಲವೊಮ್ಮೆ ಫೋಕಸ್ ಔಟ್ ಆಗಿಬಿಡ್ತಿತ್ತು, ಕೆಲವೊಮ್ಮೆ ಕ್ಯಾಮ್ರಾಮನ್ ಕ್ಯಾಮ್ರಾ ಬಿಟ್ಟು ಓಡ್ಬಿಟ್ಟಿದ್ರು. ಸೊ ನಾನು ಮಾತ್ರ ಅಲ್ಲೇ ಇರಬೇಕು. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ಲ ಸರ್, ರಿಸ್ಕ್. ಇಲ್ಲ, ಏನಾಗಿಲ್ಲ ಸರ್, ನನಗೆ ದೇವ್ರ ಬಲ ತುಂಬ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಸರ್. ಇಲ್ಲ ಇಲ್ಲ, ದೇವ್ರ ಮೇಲೆ ನಮಸ್ಕಾರ ಮಾಡ್ಕೊಂಡೆ ನಾನು ಕೂತ್ಕೊಂಡಿದ್ದು, ಬಟ್ ನನಗೇನೂ ಆಗಿಲ್ಲ. ದೇವ್ರ ಮೇಲೆ ನಂಬಿಕೆ ಮಾಡಿದ್ದೀನಿ ಸರ್ ಅದು. ಹಾಗಾಗಿ ನನಗೆ ಏನೂ ಆಗಿಲ್ಲ. ಪಟಾಕಿ ಎಸ್ತಾರೆ ಒಬ್ಬರು, ನಮ್ಮ ಫ್ರೆಂಡ್ ಇದ್ದಾರೆ ವಿಲನ್ ಫಿಲ್ಮಲ್ಲಿ, ಅವ್ರ ಕಣ್ಣಿಗೆ ಬಿದ್ದಿದೆ, ಅವ್ರು 100 ಮೀಟರ್ ದೂರ ಇದ್ದಾರೆ, ಅವ್ರ ಕಣ್ಣಿಗೆ ಬಿದ್ದಿದೆ, ನನ್ನ ಪಕ್ಕದಲ್ಲಿರೋ ನನಗೇನೂ ಆಗಿಲ್ಲ. ಸೊ ಸಿನಿಮಾಗೂ ಸರ್ ಯಾವುದೇ ರೀತಿಯ ತೊಂದರೆ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ ಸರ್. ಖಂಡಿತ ಸರ್, ದೇವರ ಆಶೀರ್ವಾದ, kannada ಜನತೆ ಆಶೀರ್ವಾದ ಬೇಕು ನನಗೆ, ನನ್ನ ತಂಡಕ್ಕೆ ಎಲ್ರಿಗೂ. ಏನಕ್ಕಂದರೆ ಸರ್, ಒಂದು ಪಾಯಿಂಟ್ ನಾನು ಹೇಳಲೇಬೇಕು ಸರ್. ಈಗ ನಾವೆಲ್ಲ 5 ಜನ ಸೇರಿ ಒಂದು ಸಿನಿಮಾ ಮಾಡಿದ್ವಿ ಹೊಸಬ್ರು ಅಂತ. ಸೊ ನಾವೇನೋ ಒಂದು ಓಕೆ ಪ್ಯಾಷನಾಗಿ ಮಾಡಿಬಿಟ್ವಿ, ಪ್ರಾಡಕ್ಟ್ ಬಂತು. ಬಟ್ ಈಗಿನ ಕಾಲದಲ್ಲಿ ಈಗಿನ ಕರೆಂಟ್ ಟ್ರೆಂಡ್ ತೊಗೊಂಡ್ರೆ ಹೊಸಬ್ರಿಗೆ ಫಸ್ಟ್ ಆಫ್ ಆಲ್ ಬಂದು ಯಾರೋ ಒಂದು ಥಿಯೇಟರ್ ಸ್ಕ್ರೀನ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥವ್ರು ಒಂದು ದೊಡ್ಡ ಮೊತ್ತನ ಇನ್ವೆಸ್ಟ್ ಮಾಡಿರೋದು ಪವೀಂದ್ರಣ್ಣ ಬಂದು ಸಿನಿಮಾ ನೋಡ್ಬಿಟ್ಟು ಹೊಸ ಟೀಮ್ ಅನ್ನೋದನ್ನ ಲೆಕ್ಕಿಸಿದವರು ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದರೆ ಅಷ್ಟು ಗಟ್ಟಿ ಇದೆ ಸಿನಿಮಾ ಅನ್ನೋದನ್ನ ಅದೇ ಒಂದು ಫಸ್ಟೇ ನಮಗೆ ಒಂದು ವ್ಯಾಲಿಡೇಷನ್ ಮಾಡಿಬಿಟ್ರು ಅವರು. Thanks ಪವೀಂದ್ರಣ್ಣ.
ಆಮೇಲೆ ಶ್ರೀಧರ್ ಸರ್ ನೋಡಿದ್ರು, ಸಿನಿಮಾ ನೋಡಿದ್ರು, ಅವ್ರಿಗೂ ಖುಷಿ ಆಯಿತು. ಅಕ್ಷಯ್ ಗಂಗಾಧರ್ ಸರ್ ಇಲ್ಲೇ ಇದ್ದಾರೆ, ಅವರು ನೋಡಿದ್ರು. ನಮ್ಮ PRO Sudhindra sir ಇಲ್ಲೇ ಇದ್ದಾರೆ. ಎಲ್ಲರೂ ನೋಡಿ ತುಂಬ ಖುಷಿ ಪಟ್ಟು ನಮ್ಮ ಜೊತೆಗೆ ಬೆನ್ನೆಲುಬಾಗಿ ನಿಂತು. ನಮ್ಗೆ ಯಾರೂ ಬ್ಯಾಕ್ಗ್ರೌಂಡ್ ಇಲ್ಲ ಸರ್, ಗಾಡ್ ಫಾದರು ಇಲ್ಲ. ನಾನು ಲಾಸ್ಟ್ ಇಂಟರ್ವ್ಯೂ ಹೇಳಿದೆ, ಗಾಡೇ ಫಾದರ್ ನಮಗೆ. Yes sir, thank you.